ಹಾಯ್ ಫ್ರೆಂಡ್ಸ್, ಈ ದಿನ ಪ್ರತಿ ಭಾರತೀಯನ ಎದೆ ಗರ್ವದಿಂದ ತುಂಬಿ ತುಳುಕುವ ಒಂದು ಅದ್ಭುತ ಚಾರಿತ್ರಕ ವಿಜಯದ ಬಗ್ಗೆ ನಾವು ಮಾತನಾಡಲಿದ್ದೇವೆ. ಇದು ಸೈನ್ಸ್ ಫಿಕ್ಷನ್ ಅಲ್ಲ, ಇದು ನಮ್ಮ ವಿಜ್ಞಾನಿಗಳ ಅದ್ಭುತ ಆವಿಷ್ಕಾರ. ನಮ್ಮ ಮದ್ರಾಸ್ ವಿಜ್ಞಾನಿಗಳು ವರ್ಷಗಳ ಕಾಲ ಪ್ರಪಂಚವೇ ಅಸಾಧ್ಯ ಎಂದು ಭಾವಿಸಿದ್ದ ಒಂದು ತಂತ್ರಜ್ಞಾನಕ್ಕೆ ಪರಿಹಾರವನ್ನು ಕಂಡುಹಿಡಿದಿದ್ದಾರೆ. ಅದೇ vertical take off and landing. ಇದು ವಿಮಾನಗಳ ಇಂಜಿನ್ಗಳಿಗಾಗಿ ಅಭಿವೃದ್ಧಿಪಡಿಸಿದ ಒಂದು ಕ್ರಾಂತಿಕಾರಿ ಹೊಸ ತಂತ್ರಜ್ಞಾನ. ಸಿಂಪಲ್ ಆಗಿ ಹೇಳಬೇಕು ಅಂದ್ರೆ, ಒಂದು ವಿಮಾನ ಹೆಲಿಕಾಪ್ಟರ್ನಂತೆ ಗಾಳಿಗೆ ಏರಬೇಕು, ಹೆಲಿಕಾಪ್ಟರ್ ರೀತಿನೇ ಕೆಳಗೆ ಇಳಿಬೇಕು, ಆದರೆ ಗಾಳಿಯಲ್ಲಿ ಮಾತ್ರ ಫೈಟರ್ ಜೆಟ್ನಂತೆ ವೇಗವಾಗಿ ನುಗ್ಗಬೇಕು. ಇದು ಕೇಳೋದಕ್ಕೆ ಎಷ್ಟು ಅದ್ಭುತವಾಗಿದೆ ಅಲ್ವಾ? ಇವುಗಳನ್ನು ನಾವು ಸೈನ್ಸ್ ಫಿಕ್ಷನ್ ಮೂವಿನಲ್ಲಿ ಮಾತ್ರ ನೋಡಿರ್ತೀವಿ. ಈ ತಂತ್ರಜ್ಞಾನದಿಂದ ನಮ್ಮ ದೇಶ ಈಗ ಪ್ರಪಂಚದ ಅಗ್ರ ದೇಶಗಳ ಜೊತೆಗೆ ಸೇರಿದೆ. ಈ ಆಧುನಿಕ ಯುದ್ಧದಲ್ಲಿ ಏರ್ ಪವರ್ ಅನ್ನೋದು ತುಂಬಾನೇ ಮುಖ್ಯ. ಆದರೆ ಅದಕ್ಕೊಂದು ದೊಡ್ಡ ದೌರ್ಬಲ್ಯ ಇದೆ, ಅದೇ ರನ್ವೇ. ಕಿಲೋಮೀಟರ್ ಉದ್ದದ ಈ ಕಾಂಕ್ರೀಟ್ ರಸ್ತೆ ಶತ್ರುಗಳ ಮೊದಲ ಗುರಿಯಾಗುತ್ತೆ. ಒಂದು ರನ್ವೇಗೆ ಹಾನಿಯಾದರೆ ಸಾಕು, ನಮ್ಮ ಸಾವಿರಾರು ಕೋಟಿ ಮೌಲ್ಯದ ವಿಮಾನಗಳು ನಿಂತು ಹೋಗುತ್ತೆ. ಈ ಸಮಸ್ಯೆಗೆ ಪರಿಹಾರವೇ ಈ vertical take off and landing. ಆದರೆ ಇಂತಹ ತಂತ್ರಜ್ಞಾನ ಅಭಿವೃದ್ಧಿಪಡಿಸುವುದು ತುಂಬಾನೇ ಕಷ್ಟ. ಏಕೆ ಅಂದರೆ ಅಮೆರಿಕ, ರಷ್ಯಾ ಇತ್ಯಾದಿ ದೇಶಗಳು ದಶಕಗಳಿಂದ ಈ ತಂತ್ರಜ್ಞಾನಕ್ಕಾಗಿ ತಲೆಕೆಡಿಸಿಕೊಂಡಿವೆ. ಪ್ರಸ್ತುತ ಪ್ರಪಂಚದ ಅತ್ಯಂತ ಶಕ್ತಿಶಾಲಿ vertical take off and landing fighter jet ಅಮೆರಿಕದ ಲಾಕ್ಹೀಡ್ ಮಾರ್ಟಿನ್ ಕಂಪನಿಯ ಎಫ್ ತರ್ಟಿ ಫೈವ್ ಬಿ. ಇದು ಇಂಜಿನಿಯರಿಂಗ್ ಅದ್ಭುತ, ಆದರೆ ಅದೇ ಸಮಯದಲ್ಲಿ ಭಯಂಕರ ಸಂಕೀರ್ಣತೆಯ ಉದಾಹರಣೆ ಕೂಡ. ಇದರಲ್ಲಿ ಒಂದೇ ಇಂಜಿನ್ ಇದ್ರೂ ವರ್ಟಿಕಲ್ ಲ್ಯಾಂಡಿಂಗ್ ಆಗಿ ಕಾಕ್ಪಿಟ್ ಹಿಂಭಾಗದಲ್ಲಿ ಒಂದು ದೊಡ್ಡ ಲಿಫ್ಟ್ ಫ್ಯಾನ್ ತೆರೆಯುತ್ತೆ. ಈ ಫ್ಯಾನ್ಗೆ ಶಕ್ತಿ ನೀಡಲು ಮುಖ್ಯ ಇಂಜಿನಿಂದ ಉದ್ದನೆಯ ಡ್ರೈವ್ ಶಾಫ್ಟ್ ಅನ್ನು ಕನೆಕ್ಟ್ ಮಾಡಿರ್ತಾರೆ. ಅದೇ ಸಮಯದಲ್ಲಿ ಇಂಜಿನ ಹಿಂಭಾಗದ ನಾಜಲ್ ತೊಂಬತ್ತು ಡಿಗ್ರಿ ಕೆಳಗೆ ತಿರುಗುತ್ತೆ. ಇದನ್ನೇ ತ್ರೀ ಬೇರಿಂಗ್ ಸಿವಿಲ್ ಮಾಡ್ಯೂಲ್ ಅಂತ ಕರೀತಾರೆ. ವಿಮಾನದ ಬ್ಯಾಲೆನ್ಸ್ಗಾಗಿ ರೆಕ್ಕೆಗಳಿಂದಲೂ ಗಾಳಿ ಕೆಳಕ್ಕೆ ಬರುತ್ತೆ. ಆದರೆ ಒಂದು ಶಾಫ್ಟ್ ಫೈಲ್ ಆದರೂ ಅಥವಾ ಒಂದು ಕ್ಲಚ್ ಕೆಲಸ ಮಾಡದಿದ್ದರೂ ವಿಮಾನ ಕ್ರ್ಯಾಶ್ ಆಗಿ ಹೋಗುತ್ತೆ. ಮುಖ್ಯವಾಗಿ ಈ ಫೈಟರ್ ಜೆಟ್ ಹಾರುತ್ತಿರುವಾಗ ಈ ದೊಡ್ಡ ಲಿಫ್ಟ್ ಫ್ಯಾನ್ ಮತ್ತು ಶಾಫ್ಟ್ ಕೇವಲ ಡೆಡ್ ವೆಯ್ಟ್ ಆಗಿರುತ್ತೆ. ಇದರಿಂದ ವಿಮಾನದ ರೇಂಜ್ ಮತ್ತು ಪೇಲೋಡ್ ಕಡಿಮೆಯಾಗುತ್ತೆ. ಇದಕ್ಕಿಂತ ಮೊದಲು ಬ್ರಿಟಿಷ್ ಹ್ಯಾರಿಯರ್ ಜಂಪ್ ಜೆಟ್ ಇತ್ತು. ಅದನ್ನು ತುಂಬ ಚುರುಕಾಗಿ ಡಿಸೈನ್ ಮಾಡಿದ್ರು. ಒಂದೇ ಪೆಗಾಸಸ್ ಇಂಜಿನ್, ನಾಲ್ಕು ತಿರುಗುವ ನಾಜಲ್ಗಳು, ಡೆಡ್ ವೆಯ್ಟ್ ಬರುವ ಅವಶ್ಯಕತೆ ಇರಲಿಲ್ಲ. ಆದರೆ ಇದರ ದೌರ್ಬಲ್ಯ ಏನು ಅಂದ್ರೆ ಅದು ಸಬ್ಸಾನಿಕ್ ಮಾತ್ರ, ಅಂದರೆ ಧ್ವನಿ ವೇಗಕ್ಕಿಂತ ಕಡಿಮೆ ವೇಗದಲ್ಲಿ ಮಾತ್ರ ಪ್ರಯಾಣಿಸುತ್ತೆ. ಅದೇ ರೀತಿ Soviet Union Yak one four one, ಇದು ಸೂಪರ್ಸಾನಿಕ್. ಆದರೆ ವರ್ಟಿಕಲ್ ಲಿಫ್ಟ್ಗಾಗಿ ಕಾಕ್ಪಿಟ್ ಹಿಂಭಾಗದಲ್ಲಿ ಎರಡು ಹೆಚ್ಚುವರಿ ಜೆಟ್ ಇಂಜಿನ್ಸ್ ಅನ್ನು ಫಿಟ್ ಮಾಡಿದ್ರು. ಆದರೆ ಸಾಮಾನ್ಯವಾಗಿ ಪ್ರಯಾಣಿಸುವಾಗ ಎರಡೂ ಇಂಜಿನ್ಗಳು ಕೇವಲ ತೂಕವಾಗಿ ಉಳಿಯುತ್ತೆ. ಇದನ್ನೇ ಡೆಡ್ ವೆಯ್ಟ್ ಅಂತ ಕರೀತಾರೆ. ನೋಡಿದ್ರಲ್ಲ, ಪ್ರಪಂಚದ ದೇಶಗಳು ಈ ತಂತ್ರಜ್ಞಾನವನ್ನು ಅಭಿವೃದ್ಧಿಪಡಿಸಲು ಎಷ್ಟು ಕಷ್ಟಪಡ್ತಿವೆ ಅಂತ. ಒಂದು ಅತಿ ಸಂಕೀರ್ಣವಾದದ್ದು ಮತ್ತು ದುಬಾರಿಯಾದದ್ದು, ಮತ್ತೊಂದು ವೇಗವಿಲ್ಲದ್ದು, ಇನ್ನೊಂದು ದೊಡ್ಡ ಡೆಡ್ ವೆಯ್ಟ್ ಅನ್ನು ಹೊರುವುದು.
ಇಲ್ಲಿಯೇ ನಮ್ಮ ಭಾರತೀಯ ಬುದ್ಧಿಶಕ್ತಿ ಐಐಟಿ ಮದ್ರಾಸ್ ವಿಜ್ಞಾನಿಗಳು ಕಣಕ್ಕಿಳಿದರು. ಅವರು ಪ್ರಪಂಚವನ್ನು ಅನುಸರಿಸಲಿಲ್ಲ, ಬದಲಿಗೆ ಈ ತಂತ್ರಜ್ಞಾನಕ್ಕೆ ಒಂದು ಹೊಸ ದಾರಿ ರಚಿಸಿದರು. ಅವರ ಆವಿಷ್ಕಾರದ ಹೆಸರು ಹೈಬ್ರಿಡ್ ರಾಕೆಟ್ ಥ್ರಸ್ಟರ್. ಇದು ಸಾಮಾನ್ಯವಾದ ರಾಕೆಟ್ ಅಲ್ಲ, ಇದರ ನಿಜವಾದ ಮ್ಯಾಜಿಕ್ ಅದರ ಇಂಧನದಲ್ಲಿ ಇದೆ. ಈ ರಾಕೆಟ್ ಕೆಲಸ ಮಾಡಲು ಬೇಕಾದ ಆಕ್ಸಿಡೈಸರ್ ಏನು ಗೊತ್ತಾ? ಯಾವುದೇ ಅಪರೂಪದ ರಾಸಾಯನಿಕವಲ್ಲ, ಅತಿ ಶೀತಲ ದ್ರವಗಳೂ ಅಲ್ಲ, ಕೇವಲ ಸಾಮಾನ್ಯ ಕಂಪ್ರೆಸ್ಡ್ ಏರ್. ನಂಬೋದಕ್ಕೆ ಆಗ್ತಿಲ್ಲ ಅಲ್ವಾ? ಆದರೆ ಇದೇ ಸತ್ಯ. ಒಂದು ವಿಶೇಷವಾದ ಘನ ಇಂಧನ ಮತ್ತು ಕಂಪ್ರೆಸ್ಡ್ ಏರ್ ಅಷ್ಟೇ. ಪ್ರತಿ ವಿಮಾನದಲ್ಲೂ ಪ್ರತಿ ಹಡಗಿನಲ್ಲೂ ಕಂಪ್ರೆಸ್ಡ್ ಏರ್ ಸುಲಭವಾಗಿ ದೊರೆಯುತ್ತೆ. ಅಂದರೆ ಈ ತಂತ್ರಜ್ಞಾನ ನಂಬಲಾಗದಷ್ಟು ಸರಳ, ಅತ್ಯಂತ ಸುರಕ್ಷಿತ ಮತ್ತು ಅಗ್ಗದ್ದು ಕೂಡ. ಆದರೆ ಈ ರಾಕೆಟ್ ನಮ್ಮ ಮಾತು ಕೇಳುತ್ತದೆಯೇ? ಲ್ಯಾಂಡಿಂಗ್ಗೆ ಬೇಕಾದ ಶಕ್ತಿಯನ್ನು ನಾವು ನಿಯಂತ್ರಿಸಬಹುದೇ? ಇದನ್ನು ಪರೀಕ್ಷಿಸಲು ನಮ್ಮ ವಿಜ್ಞಾನಿಗಳು ಪ್ರಪಂಚದಲ್ಲಿ ಯಾರೂ ಮಾಡದ ಒಂದು ಸಾಹಸಮಯ ಪ್ರಯೋಗ ಮಾಡಿದರು. ಸಾಮಾನ್ಯವಾಗಿ ಸಿಮ್ಯುಲೇಷನ್ನಲ್ಲಿ ಡಮ್ಮಿ ಇಂಜಿನನ್ನು ಬಳಸ್ತಾರೆ. ಆದರೆ ನಮ್ಮ I I T Madras ತಂಡ ನಿಜವಾಗಿಯೂ ಉರಿಯುತ್ತಿರುವ ರಾಕೆಟ್ ಇಂಜಿನನ್ನು ನೇರವಾಗಿ ಕಂಪ್ಯೂಟರ್ ಹಾರ್ಡ್ವೇರಿಂದ ಲೂಪ್ ಸಿಮ್ಯುಲೇಷನ್ಗೆ ಕನೆಕ್ಟ್ ಮಾಡ್ತಾರೆ. ಡಾಕ್ಟರ್ ಮನತಾರ ಅವರ ಮಾತುಗಳಲ್ಲಿ ಹೇಳಬೇಕು ಅಂದರೆ, ಇದು ಒಬ್ಬ ರೋಗಿ ಓಡುತ್ತಿರುವಾಗ ಅವರಿಗೆ ಹೃದಯ ಆಪರೇಷನ್ ಮಾಡುವಂತೆ. ಈ ಪ್ರಯೋಗದಲ್ಲಿ ಅವರು ಸೆಕೆಂಡ್ಗೆ ಒಂದು ಮೀಟರ್ಗಿಂತ ಕಡಿಮೆ ವೇಗದಲ್ಲಿ ಪರ್ಫೆಕ್ಟ್ ಸಾಫ್ಟ್ ಲ್ಯಾಂಡಿಂಗ್ ಅನ್ನು ಸಾಧಿಸಿದರು. ಈ ಒಂದು ಆವಿಷ್ಕಾರ ಅದ್ಭುತವಾಗಿದ್ರೂ ಇದರಿಂದ ನಮ್ಮ ಭಾರತೀಯ ವಾಯುಸೇನೆ ಮತ್ತು ನೌಕಾಸೇನೆಗೆ ನಿಜವಾದ ಪ್ರಯೋಜನ ಇದೆಯಾ ಅಂತ ಈಗ ನೋಡೋಣ. ಒಂದು, ಇದರಿಂದ ರನ್ವೇ ಮೇಲೆ ಡಿಪೆಂಡ್ ಆಗೋ ಅವಶ್ಯಕತೆ ಇಲ್ಲ. ನಮ್ಮ ಮುಖ್ಯ ಶತ್ರುಗಳಾದ ಪಾಕಿಸ್ತಾನ ಮತ್ತು ಚೀನಾ ನಮ್ಮ ಎತ್ತರದ ಹಿಮಾಲಯ ವಾಯುನೆಲೆಗಳ ಮೇಲೆ ಕಣ್ಣಿಟ್ಟಿದ್ದಾರೆ. ಆದರೆ ಈ ಹೊಸ ತಂತ್ರಜ್ಞಾನದಿಂದ ಏರ್ಕ್ರಾಫ್ಟ್, ಡ್ರೋನ್ಗಳು, ವಿಮಾನಗಳು ಹಾರಿಸಲು ದೊಡ್ಡ ರನ್ವೇ ಮೇಲೆ ಡಿಪೆಂಡ್ ಆಗೋ ಅವಶ್ಯಕತೆ ಇಲ್ಲ. ಪರ್ವತಗಳ ಮಧ್ಯೆ ಇರುವ ಚಿಕ್ಕ ಪ್ರದೇಶದಿಂದಲೂ ಕೂಡ ಏರ್ಕ್ರಾಫ್ಟನ್ನು ಹಾರಿಸಬಹುದು. ಸುಲಭವಾಗಿ ಶತ್ರುಗಳನ್ನು ಒಡೆದು ಮತ್ತು ಸಕ್ಸಸ್ಫುಲ್ ಆಗಿ ವಾಪಸ್ ಬರಬಹುದು. ಅದನ್ನು ಕಂಡುಹಿಡಿಯೋದಕ್ಕೆ ಅವರಿಗೂ ಕೂಡ ಸಾಧ್ಯ ಆಗೋದಿಲ್ಲ. ಎರಡು, ಇದು ತುಂಬ ಮುಖ್ಯವಾದದ್ದು, ಎತ್ತರದ ಪ್ರದೇಶಗಳಲ್ಲಿ ಕಾರ್ಯಕ್ಷಮತೆ. ಸಾಮಾನ್ಯವಾಗಿ ಎಫ್ ತರ್ಟಿ ಫೈವ್ ಬಿನಂತಹ ಏರ್ ಬ್ರೀತಿಂಗ್ ಇಂಜಿನ್ಗಳು ಹಿಮಾಲಯದ ತೆಳುಗಾಳಿಯಲ್ಲಿ ಶಕ್ತಿ ಕಳೆದುಕೊಳ್ಳುತ್ತೆ. ಆದರೆ ನಮ್ಮ I I T ತಂತ್ರಜ್ಞಾನ ಕಂಪ್ರೆಸ್ಡ್ ಏರ್ ಬಳಸೋದ್ರಿಂದ ಹೊರಗಿನ ಗಾಳಿ ಮೇಲೆ ಡಿಪೆಂಡ್ ಆಗೋ ಅವಶ್ಯಕತೆ ಇರೋದಿಲ್ಲ. ಅಂದರೆ ಹದಿನೈದು ಸಾವಿರ ಅಡಿಗಿಂತಲೂ ಹೆಚ್ಚು ಎತ್ತರದಲ್ಲಿಯೂ ಪೂರ್ಣ ಶಕ್ತಿಯಲ್ಲಿ ಕೆಲಸ ಮಾಡಬಲ್ಲವು. ಇದು ಭಾರತೀಯ ವಾಯುಸೇನೆಗೆ ಎಂತಹ ವರದಾನ ಅಂತ ನೀವೇ ಊಹೆ ಮಾಡ್ಕೊಳ್ಳಿ. ಮೂರು, ನಮ್ಮ ಪ್ರಸ್ತುತ ವಿಮಾನವಾಹಕ ನೌಕೆಗಳು I N S Vikrant ಮತ್ತು ವಿಕ್ರಮಾದಿತ್ಯ ಸ್ಟೋಬರ್ ವರ್ಗಕ್ಕೆ ಸೇರಿದವು. ಅಂದರೆ ಏರ್ಕ್ರಾಫ್ಟ್ ಟೇಕಾಫ್ಗಾಗಿ ಸ್ಕೀ ಜಂಪನ್ನು ಬಳಸ್ತಾರೆ. ಅವುಗಳಲ್ಲಿ ಎಫ್ ತರ್ಟಿ ಫೈವ್ ಬಿ ರೀತಿಯ ಜೆಟ್ಗಳು ಟೇಕಾಫ್ ಮಾಡಲಾರವು. ಆದರೆ ಈ ಹೊಸ ತಂತ್ರಜ್ಞಾನದಿಂದ ಭಾರತ ಸ್ವತಃ vertical take off and landing fighter ಜೆಟ್ಗಳು ಅಥವಾ ಡ್ರೋನ್ಗಳನ್ನು ಅಭಿವೃದ್ಧಿ ಮಾಡಬಲ್ಲದು. ಇದರಿಂದ ಭವಿಷ್ಯತ್ತಿನಲ್ಲಿ ದೊಡ್ಡ ವಿಮಾನವಾಹಕ ನೌಕೆಗಳ ಮೇಲೆ ಅವಲಂಬಿತವಾಗುವ ಅವಶ್ಯಕತೆ ಇರೋದಿಲ್ಲ. ಅಮೆರಿಕದ L H D class ship ತರಹದ ಚಿಕ್ಕದಾದ ಮತ್ತು ಅಗ್ಗದ ಹಡಗುಗಳನ್ನು ನಿರ್ಮಿಸಿ ಅವುಗಳಿಂದ vertical take off and landing ವಿಮಾನಗಳನ್ನು ನಡೆಸಬಹುದು.
ಇದು ಹಿಂದೂ ಮಹಾಸಾಗರದಲ್ಲಿ ನಮ್ಮ ನೌಕಾಸೇನೆಯ ಶಕ್ತಿ ಮತ್ತು ವ್ಯಾಪ್ತಿಯನ್ನು ಹಲವು ಪಟ್ಟು ಹೆಚ್ಚಿಸುತ್ತೆ. ಈ ಒಂದು ತಂತ್ರಜ್ಞಾನ ಮತ್ತು ಯುದ್ಧ ತಂತ್ರಗಳು ಒಂದು ಕಡೆ ಇದ್ರೆ, ಈ ಆವಿಷ್ಕಾರದಿಂದ ನಾವು ಗಳಿಸಿದ ಅತಿ ದೊಡ್ಡ ವಿಜಯ ಆತ್ಮನಿರ್ಭರ್ ಭಾರತ. ವಿದೇಶಿ ಆಯುಧಗಳ ಮೇಲಿನ ಅವಲಂಬನೆ ಎಷ್ಟು ಅಪಾಯಕಾರಿ ಅನ್ನೋದಕ್ಕೆ ಒಂದು ಉದಾಹರಣೆ ಕೊಡ್ತೀವಿ ಕೇಳಿ. ಭಾರತ ನೌಕಾಸೇನೆ ರಷ್ಯಾದಿಂದ ಖರೀದಿಸಿದ ಮಿಗ್ ಟ್ವೆಂಟಿ ನೈನ್ ಕೆ ವಿಮಾನಗಳೊಂದಿಗೆ ತುಂಬ ತೊಂದರೆ ಅನುಭವಿಸಿತು. ಒಮ್ಮೆ ಸ್ಪೇರ್ ಪಾರ್ಟ್ಸ್ಗಾಗಿ ರಷ್ಯಾದ ಮೇಲೆ ಅವಲಂಬಿತವಾದ ಕಾರಣ ಕೇವಲ ಹದಿನೆಂಟರಿಂದ ಮೂವತ್ತೈದು ಪರ್ಸೆಂಟ್ ವಿಮಾನಗಳು ಮಾತ್ರ ಕಾರ್ಯಾಚರಣೆಯ ಸ್ಥಿತಿಯಲ್ಲಿ ಇರ್ತಿದ್ವು. ಇದನ್ನೇ ಡಿಪೆಂಡೆನ್ಸಿ ಟ್ರ್ಯಾಪ್ ಅಂತ ಕರೀತಾರೆ. ಯುದ್ಧ ಸಮಯದಲ್ಲಿ ಸ್ಪೇರ್ ಪಾರ್ಟ್ಸ್ ಬಂದಿಲ್ಲ ಅಂದ್ರೆ ನಮ್ಮ ವಿಮಾನ ನೌಕೆಗಳು ಕೇವಲ ಶೋಕೇಸ್ ವಸ್ತುಗಳಾಗಿ ಉಳಿಯುತ್ತೆ. ಆದ್ದರಿಂದ ಐಐಟಿ ಮದ್ರಾಸ್ ಸಾಧಿಸಿದ ಈ ವಿಜಯ ಡಿಪೆಂಡೆನ್ಸಿ ಟ್ರ್ಯಾಪ್ನಿಂದ ಹೊರಬರುವ ದಾರಿ. ಇದು ನಮ್ಮ ಸ್ವಂತ ತಂತ್ರಜ್ಞಾನ, ನಮ್ಮ ವಿಜ್ಞಾನಿಗಳೇ ಮಾಡಿದ್ದು. ಇದರ ಸ್ಪೇರ್ ಪಾರ್ಟ್ಸನ್ನು ನಾವೇ ತಯಾರಿಸ್ತೀವಿ, ಸಾಫ್ಟ್ವೇರ್ ಕೋಡನ್ನು ನಾವೇ ಬರೀತೀವಿ. ಇದೇ ನಿಜವಾದ ಆತ್ಮನಿರ್ಭರ್ ಭಾರತ್. ಈ ಗೆಲುವು ಒಂದೇ ದಿನದಲ್ಲಿ ಬಂದಿಲ್ಲ. ಇದರ ಹಿಂದೆ ಐಐಟಿ ಮದ್ರಾಸ್ನ National Centre for Combustion Research and Development, Agnikul Cosmos ತರಹದ ಸ್ಟಾರ್ಟ್ಅಪ್ಗಳ ಎಕೋಸಿಸ್ಟಮ್ ಇದೆ. ನಮ್ಮ ವಿಜ್ಞಾನಿಗಳು ಚೀನಾದ ರೀತಿ ಟೆಕ್ನಾಲಜಿಯನ್ನು ಕಾಪಿ ಮಾಡಲಿಲ್ಲ, ಅವರು ಹೊಸ ನಿಯಮಗಳನ್ನು ರಚಿಸಿದ್ದಾರೆ. ಇದು ನವಭಾರತ, ಆತ್ಮವಿಶ್ವಾಸದಿಂದ ಸ್ವಂತ ಕಾಲಿನ ಮೇಲೆ ನಿಂತ ಭಾರತ. ಇದೇ ನಮ್ಮ ಆತ್ಮನಿರ್ಭರ್ ಭಾರತ. ಈ ಅದ್ಭುತ ಗೆಲುವನ್ನು ತಂದುಕೊಟ್ಟ ಐಐಟಿ ಮದ್ರಾಸ್ ಎಲ್ಲ ವಿಜ್ಞಾನಿಗಳಿಗೂ ಭಾರತದ ಪರವಾಗಿ ಸೆಲ್ಯೂಟ್ ಮಾಡೋಣ. ಇವರ ಬುದ್ಧಿಶಕ್ತಿಗೆ ಮತ್ತು ಆತ್ಮವಿಶ್ವಾಸಕ್ಕೆ ಒಂದು ಲೈಕ್ ಕೊಡಿ. ಜೈ ಭಾರತ್ ಅಂತ ಕಾಮೆಂಟ್ ಮಾಡಿ. ವಂದೇ ಮಾತರಂ. ಜೈ ಹಿಂದ್, ಜೈ ಶ್ರೀರಾಮ್.